ಹಾಯ್ ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಕರ್ನಾಟಕದ ರಾಜಧಾನಿಯಾಗಿರುವಂತಹ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಬಂದು ಜನರು ಒದ್ದಾಡುತ್ತಿದ್ದಾರೆ. ಈ ಬೆಂಗಳೂರಿಗೆ ಬರುತ್ತಿರುವ ನೀರು ಅದು ಕರ್ನಾಟಕದ ಅತಿ ದೊಡ್ಡ ಡ್ಯಾಮ್ ಆಗಿರುವಂತಹ KRS ಡ್ಯಾಮ್ನಲ್ಲಿ ಇರುವಂತಹ ಕಾವೇರಿ ನೀರು. ಇದು ಈ ಬೇಸಿಗೆಯಲ್ಲಿ ಕಡಿಮೆಯಾಗಿದೆ. ಹಾಗಾದರೆ ಈ ಕಾವೇರಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಈ KRS ಡ್ಯಾಮನ್ನು ಹೇಗೆ ಕಟ್ಟಿದರು? ಈ ಡ್ಯಾಮ್ನಿಂದ ಸಾಕಷ್ಟು ಜಿಲ್ಲೆಗಳಲ್ಲಿನ ಜನರು ಬದುಕುತ್ತಿರುವುದು ಏಕೆ? ಈ ಡ್ಯಾಮ್ಗಾಗಿ ತಮ್ಮ ಪ್ರಾಣವನ್ನು ಯಾರು ಒತ್ತೆ ಇಟ್ಟರು? ಈ ಡ್ಯಾಮನ್ನು ಕಟ್ಟಲು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಭಾರತದ ನಂಬರ್ 1 ಮೇಧಾವಿ ಇಂಜಿನಿಯರ್ ಆಗಿದ್ದಂತಹ ಸರ್ ಎಂ Vishweshwaraiah ಆಯ್ಕೆ ಮಾಡಿದ್ದು ಯಾಕೆ? ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೂ ಈ KRS ಡ್ಯಾಮ್ಗೂ ಸಂಬಂಧವೇನು? ಈ ಡ್ಯಾಮನ್ನು ಕಟ್ಟಲು ಮುಖ್ಯವಾದ ಕಾರಣವೇನು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ KRS dam ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟಾಗಿದೆ. ಈ ಡ್ಯಾಮನ್ನು ಕಟ್ಟುವುದಕ್ಕೆ ಪ್ರಮುಖ ಉದ್ದೇಶವೇನೆಂದರೆ ಅದು ಬರಗಾಲ. ಹೌದು ವೀಕ್ಷಕರೇ, ಈ KRS dam ಕಟ್ಟುವುದಕ್ಕೂ ಮುಂಚೆ ಮೈಸೂರು, ಮಂಡ್ಯ, ಬೆಳಗಾವಿ, ಬೆಂಗಳೂರು ಇನ್ನಿತರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಗಾಧವಾದ ನೀರಿನ ಸಮಸ್ಯೆ ಇತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ KRS dam ಅನ್ನು ಕಟ್ಟುವುದಕ್ಕೂ ಮುಂಚೆ ಮಳೆ ಬಂದರೆ ಮಾತ್ರ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಕುಡಿಯುವ ನೀರು, ಕೃಷಿ ಮಾಡಲು ನೀರು ಸಿಗುತ್ತಿತ್ತು. ಆದರೆ ಬೇಸಿಗೆಗಾಲ ಬಂದಾಗ ಒಂದಿಷ್ಟು ನೀರು ಇಲ್ಲದೆ ಭೂಮಿ ಬರಡಾಗಿ ಬೆಳೆಗಳು ಸಹ ಬೆಳೆಯುವುದಕ್ಕೆ ಆಗದಂತಹ ಪರಿಸ್ಥಿತಿ ಬಂದಿತ್ತು. ಅದಕ್ಕೆ ಅಲ್ಲಿದ್ದ ಜನರು ನೀರಿಗಾಗಿ ಬೇರೆ ಬೇರೆ ಕಡೆ ವಲಸೆ ಹೋಗಿ ತನ್ನ ಜೀವನವನ್ನು ಮಾಡುತ್ತಿದ್ದರು. ಆದರೆ ಮೈಸೂರಿನಲ್ಲಿ 10ನೇ ಚಾಮರಾಜ ಒಡೆಯರವರು ಆಡಳಿತ ಮಾಡುತ್ತಿದ್ದರು. ಆದರೆ ಅದೇ ವರ್ಷದಲ್ಲಿ ನೀರಿನ ಸಮಸ್ಯೆಯಿಂದ ಮೈಸೂರಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲರ ಬೆಳೆಯು ನಾಶವಾಗಿ ಹೋಯಿತು. ಇದರಿಂದ ಒಂದು ಹೊತ್ತು ತಿನ್ನಲು ಊಟ ಮತ್ತು ಕುಡಿಯಲು ನೀರು ಇಲ್ಲದಂತಹ ಪರಿಸ್ಥಿತಿ ಉಂಟಾಗಿ ಅಲ್ಲಿದ್ದ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಬಿಟ್ಟರು. ಇದರಿಂದ ಇನ್ನಷ್ಟು ಮತ್ತಷ್ಟು ಜನರು ನೀರಿನ ಸಮಸ್ಯೆಯಿಂದ ಜನರು ಬದುಕಲಾರದೆ ಸಾಯುತ್ತಾರೆ ಎಂದು 10ನೇ ಚಾಮರಾಜ ಒಡೆಯರ್ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಡಳಿತವನ್ನು ಮಾಡಲು ಸಿದ್ಧರಾಗಿ ಜನರಿಗಾಗಿ ನೀರಿನ ಸೌಲಭ್ಯ ಮಾಡಬೇಕೆಂದು KRS ಡ್ಯಾಮನ್ನು ಕಟ್ಟಲು ಪ್ಲಾನ್ ಮಾಡಿದರು. ಹಾಗೆ ಇದನ್ನು ಕಟ್ಟಲು ಸರ್ವೆ ಮಾಡುವುದಕ್ಕೂ ಮುಂದಾದರು. ಆದರೆ ಡ್ಯಾಮನ್ನು ಕಟ್ಟುವುದಕ್ಕೆ ಯಾರು ಮುಂದೆ ಬರದೆ ಕೃಷ್ಣರಾಜ ಒಡೆಯರ ಮೇಲೆ ವಿರೋಧ ಮಾಡಿದರು. ಅದರಲ್ಲೂ ಆ ರಾಜ್ಯ ಸಂಸ್ಥೆಯ ಇಂಜಿನಿಯರ್ಗಳು ಈ ಡ್ಯಾಮ್ನ ಅವಶ್ಯಕತೆ ಈಗ ಏನಿದೆ, ಅದರಲ್ಲೂ ನಮ್ಮಲ್ಲಿ ಈಗ ಇದನ್ನು ಕಟ್ಟುವಷ್ಟು ಹಣವೂ ಇಲ್ಲ, ಇದಕ್ಕೆ ಸಾಕಷ್ಟು ಹಣ ಬೇಕಾಗುತ್ತದೆ ಎಂದು ಆ ಡ್ಯಾಮನ್ನು ಕಟ್ಟಬಾರದೆಂದು ವಿರೋಧ ಮಾಡಿದರು. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವರುಗಳ ಮಾತನ್ನು ಕೇಳದೆ ಜನರ ಪರಿಸ್ಥಿತಿಯನ್ನು ನೋಡಿ ಈ ಡ್ಯಾಮನ್ನು ಕಟ್ಟಬೇಕೆಂದು ವಿದೇಶಿ ಇಂಜಿನಿಯರ್ ಆಗಿದ್ದಂತಹ ಡೇವಿಡ್ ಅನ್ನೋವರನ್ನು ಈ KRS ಡ್ಯಾಮನ್ನು ಹೇಗೆ ಕಟ್ಟಬೇಕು, ಅದಕ್ಕೆ ಹಣ ಎಷ್ಟು ಬೇಕಾಗುತ್ತದೆ ಎಂದು ಕೇಳಿಕೊಂಡು ಈ ಡ್ಯಾಮನ್ನು ಕಟ್ಟಬೇಕೆಂದು ಆದೇಶವನ್ನು ನೀಡಿದರು. ಆದರೆ ಈ ಡ್ಯಾಮನ್ನು ಕಟ್ಟುವುದಕ್ಕೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಳಿ ಮತ್ತೆ ಆ ಮೈಸೂರಿನಲ್ಲಿ ಅಷ್ಟು ಹಣ ಇಲ್ಲದಾಗಿತ್ತು. ಯಾಕೆಂದರೆ ಆ ಡ್ಯಾಮ್ 100 ಅಡಿಗಿಂತಲೂ ಮೇಲೆ ಇರಬೇಕೆಂದು ಯೋಚಿಸಿದರು. ಇದಕ್ಕೆ ಆಗಿನ ಕಾಲದಲ್ಲಿಯೇ ಲಕ್ಷ ಲಕ್ಷ ಹಣ ಬೇಕಾಗಿತ್ತು. ಇದಕ್ಕಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಮನೆಯಲ್ಲಿ ಯೋಚನೆ ಮಾಡುತ್ತಾ ಕುಳಿತಿದ್ದರು. ಆಗ ಇವರ ಹೆಂಡತಿಯು ಬಂದು ಯಾಕೆ ಈ ರೀತಿ ಯೋಚನೆ ಮಾಡುತ್ತಾ ಕುಳಿತಿದ್ದೀರಿ ಅಂತ ಪ್ರಶ್ನೆ ಕೇಳುತ್ತಾಳೆ. ಆಗ ಒಡೆಯರ್ ಡ್ಯಾಮ್ ಕಟ್ಟಬೇಕು, ನಮ್ಮಲ್ಲಿ ಇಷ್ಟು ಹಣವಿಲ್ಲ ಎಂದು ಹೇಳಿದಾಗ ಅವರ ಹೆಂಡತಿ ಒಂದು ಮಾತು ಹೇಳುತ್ತಾರೆ. ಅದು ಏನೆಂದರೆ, ನನ್ನಲ್ಲಿ ಒಂದಿಷ್ಟು ಬಂಗಾರವಿದೆ, ಇದನ್ನು ಮಾರಿ ಈ ಡ್ಯಾಮನ್ನು ಕಟ್ಟುವುದಕ್ಕೆ ಶುರು ಮಾಡಿ ಎಂದಿದ್ದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ತನ್ನ ಹೆಂಡತಿ ಹತ್ತಿರ ಇದ್ದ ಚಿನ್ನವನ್ನೆಲ್ಲ ಮಾರಿದರು. ಆಗ ಅದರಿಂದ 81 ಲಕ್ಷ ರೂಪಾಯಿ ಆಗಿನ ಕಾಲಕ್ಕೆ ಬಂದಿತ್ತು. ಇದರಿಂದ ಈ ಡ್ಯಾಮನ್ನು ಕಟ್ಟಲು ಇಂಜಿನಿಯರ್ ಶುರು ಮಾಡಿದರು. ಆದರೆ ಕಾರಣಾಂತರಗಳಿಂದ ಡೇವಿಡ್ ಅನ್ನುವ ಇಂಜಿನಿಯರ್ ಸಾವನ್ನಪ್ಪಿದ್ದರು. ಇದಾದ ನಂತರ ಈ ಡ್ಯಾಮನ್ನು ಕಟ್ಟಲು ಇಂಜಿನಿಯರ್ ಬೇಕಾಗಿದ್ದ ಕಾರಣಕ್ಕಾಗಿ ಬಾಂಬೆಯಲ್ಲಿ ಇಂಜಿನಿಯರ್ ಆಗಿದ್ದಂತಹ ಸರ್ ಮೋಕ್ಷಗುಂಡಂ Vishweshwaraiah ರವರು 1909ರಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ನೇಮಕವಾಗುತ್ತಾರೆ. ಇವರು ಬಂದ ಮೇಲೆ ಮೊದಲು ಡೇವಿಡ್ ಹಾಕಿದಂತಹ ಯೋಜನೆಯನ್ನು ಬದಲಾಯಿಸಿ ಸರ್ ಎಂ Vishweshwaraiah ವರು ಹೊಸ ರೀತಿಯ ಯೋಜನೆಯ ಸ್ಕೆಚ್ ಹಾಕುತ್ತಾರೆ. ಮತ್ತು ಈ ಡ್ಯಾಮನ್ನು ಕಟ್ಟಲು 1911ರಲ್ಲಿ ಶುರು ಮಾಡುತ್ತಾರೆ. ಆದರೆ ಇಲ್ಲಿಯೂ ಸಹ ಇನ್ನೊಂದು ಸಮಸ್ಯೆ ಬರುತ್ತದೆ. ಅದು ಏನೆಂದರೆ, ಈ ಡ್ಯಾಮನ್ನು ಕಟ್ಟಬಾರದೆಂದು ಆಗಿನ ಮದ್ರಾಸ್ ಸರ್ಕಾರ ವಿರೋಧ ಹಾಕಿದರು. ಈ ಡ್ಯಾಮನ್ನು ಕಟ್ಟಬಾರದೆಂದು ಬ್ರಿಟಿಷರ ಬಳಿ ಹೋಗಿ ಮನವಿ ಮಾಡಿದರು. ಯಾಕೆಂದರೆ ಈ ಡ್ಯಾಮನ್ನು ಕಟ್ಟಿದರೆ ನಮ್ಮ ಮದ್ರಾಸ್ನಲ್ಲಿರುವ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗುತ್ತದೆ ಎಂದು ವಿರೋಧವನ್ನು ವ್ಯಕ್ತಪಡಿಸಿದರು. ಆದರೆ ಮದ್ರಾಸ್ ಸರ್ಕಾರದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ Vishweshwaraiah ರವರ ಮಾತುಗಳನ್ನು ಕೇಳಿ KRS ಡ್ಯಾಮನ್ನು ಕಟ್ಟಬೇಕೆಂದು ಬ್ರಿಟಿಷರು ಆದೇಶ ನೀಡಿದರು. ಯಾಕೆಂದರೆ ಬ್ರಿಟಿಷರಿಗೂ ಗೊತ್ತಿತ್ತು ಮೈಸೂರಿನಲ್ಲಿ ನೀರಿನ ಸಮಸ್ಯೆ ಎಷ್ಟಿದೆ ಅಂತ. ನೋಡಿ ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಷಯ ನಿಮಗೆ ತಿಳಿಸಬೇಕು. ಅದು ಏನೆಂದರೆ, ಈ ಡ್ಯಾಮನ್ನು ಕಟ್ಟಲು Vishweshwaraiah ಬರುವುದಕ್ಕೂ ಮುಂಚೆ 6ರಿಂದ 7 ಇಂಜಿನಿಯರ್ಗಳು ಡ್ಯಾಮ್ಗಾಗಿ ಕೆಲಸವನ್ನು ಮಾಡಿದ್ದರು ಎಂದು ವರದಿಯಾಗಿದೆ. ಮತ್ತೆ ಮದ್ರಾಸ್ ಸರ್ಕಾರದಿಂದ 194 ಅಡಿ ಎತ್ತರದಷ್ಟು ಕಟ್ಟಬೇಕಾಗಿದ್ದು ಕೊನೆಗೂ 131 ಅಡಿ ಎತ್ತರ ಡ್ಯಾಮನ್ನು ಕಟ್ಟಲು ಯೋಜನೆ ಆಯಿತು. ಮತ್ತೆ ಈ ಡ್ಯಾಮನ್ನು ಕಟ್ಟುವುದಕ್ಕೆ ಜನರು ಯಾವ ರೀತಿ ಸಮಸ್ಯೆಯನ್ನು ಎದುರಿಸಿದರು ಅಂದರೆ, ಆ ಡ್ಯಾಮನ್ನು ಕಟ್ಟುವ ಸ್ಥಳದಲ್ಲಿ ಕನ್ನಂಬಾಡಿ ಕಟ್ಟೆ ಎಂಬ ಒಂದು ಹಳ್ಳಿ ಇತ್ತು. ಈ ಹಳ್ಳಿಯಲ್ಲಿ ಸಾಕಷ್ಟು ಮನೆಗಳು, ತೋಟಗಳು, ಜನರು ಇದ್ದರು. ಈ ಕನ್ನಂಬಾಡಿ ಎನ್ನುವ ಸ್ಥಳದಲ್ಲಿ ಈ ಡ್ಯಾಮನ್ನು ಕಟ್ಟುವುದಕ್ಕಾಗಿ ಅಲ್ಲಿದ್ದ ಜನರು ಅವರ ಆಸ್ತಿಪಾಸ್ತಿಗಳನ್ನೆಲ್ಲ ಈ ಡ್ಯಾಮ್ಗಾಗಿ ಬಿಟ್ಟು ಹೋದರು. ಇಷ್ಟೇ ಅಲ್ಲದೆ ತಮ್ಮಲ್ಲಿ ಇದ್ದ ಹಣ ಬಂಗಾರವನ್ನೆಲ್ಲ ಸಹ ಈ ಡ್ಯಾಮನ್ನು ಕಟ್ಟುವುದಕ್ಕಾಗಿ ನೀಡಿದ್ದಾರೆ. ನಿಜವಾಗ್ಲೂ ಹೇಳಬೇಕಾದರೆ ಇವರು ತನ್ನ ಜಾಗವನ್ನು ಬಿಟ್ಟು ಕೊಡದಿದ್ದರೆ ಇವತ್ತು ಈ ಡ್ಯಾಮ್ ಇರುತ್ತಿರಲಿಲ್ಲ. ಮತ್ತೆ ಈ ಜನರಿಗೆ ಸರ್ಕಾರ ಮತ್ತು ಒಡೆಯರವರು ಅಕ್ಕಪಕ್ಕದಲ್ಲಿನ ಪ್ರದೇಶಗಳಲ್ಲಿ ಮನೆ ಆಸ್ತಿಪಾಸ್ತಿಗಳನ್ನು ಕೊಟ್ಟು ಕೃಷಿ ಮಾಡಿಸುತ್ತಿದ್ದರು. ಹಾಗೆ ಈ ಡ್ಯಾಮನ್ನು ಕಟ್ಟುವುದಕ್ಕೆ ಬರೋಬ್ಬರಿ 10,000 ಕೆಲಸಗಾರರು ತಮ್ಮ ಪ್ರಾಣವನ್ನು ಇಟ್ಟು ಕೆಲಸ ಮಾಡಿದ್ದಾರೆ. ಮತ್ತೆ ಈ ಡ್ಯಾಮನ್ನು ಕಟ್ಟುವುದಕ್ಕೆ ಆಗಿನ ಕಾಲದಲ್ಲಿ ಸಿಮೆಂಟ್ ಇಲ್ಲದೆ ಒಂದು ಗಾರೆಯನ್ನು ಸಿಮೆಂಟ್ ಬದಲಿಗೆ ಬಳಸಲಾಯಿತು. ಅದು ಯಾಕೆಂದರೆ ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಸಿಮೆಂಟನ್ನು ತಯಾರಿಸುತ್ತಿರಲಿಲ್ಲ ಮತ್ತು ಬೇರೆ ದೇಶಗಳಿಂದ ಸಿಮೆಂಟನ್ನು ತರುವಷ್ಟು ಹಣವೂ ಸಹ ಇಲ್ಲದಿದ್ದ ಕಾರಣಕ್ಕಾಗಿ ಒಂದು ಗಾರೆಯನ್ನು ಬಳಸಿ 131 ಅಡಿ ಎತ್ತರ, 8600 ಅಡಿ ಉದ್ದ ಇರುವಂತಹ ಕರ್ನಾಟಕದ ನಂಬರ್ 1 KRS ಡ್ಯಾಮನ್ನು ಕಟ್ಟಿದ್ದಾರೆ. ಮತ್ತು ಈ ಡ್ಯಾಮ್ನಲ್ಲಿ ಬರೋಬ್ಬರಿ 5 ಲಕ್ಷ ಘನ ಅಡಿಗಳವರೆಗೆ ನೀರನ್ನು ಸಂಗ್ರಹಣೆ ಮಾಡಿ ಇಟ್ಟುಕೊಳ್ಳುವಂತಹ ಶಕ್ತಿಯನ್ನು ಒಳಗೊಂಡಿದೆ. ಹಾಗೆ ಈ ಡ್ಯಾಮ್ನಲ್ಲಿ ನೀರಿನ ಇಳಿಕೆ ಮತ್ತು ಏರಿಕೆ ಆಗುತ್ತದೆ ಎಂದು 6 ಸೆಟ್ನಲ್ಲಿ 48 ಸ್ವಯಂಚಾಲಿತ ಗೇಟುಗಳನ್ನು ಬಳಸಿದ್ದಾರೆ.
ಈ ಗೇಟ್ಗಳನ್ನು ಬಳಸಿದ್ದರಿಂದ ಪ್ರಪಂಚದ ಮೊದಲ ಅಣೆಕಟ್ಟು ಎಂದು ಹೆಸರುವಾಸಿಯಾಗಿದೆ. ಇನ್ನು ಈ ಡ್ಯಾಂನಲ್ಲಿ ಬಳಸಿರುವ ಕಬ್ಬಿಣವನ್ನು ಭದ್ರಾವತಿಯ Vishweshwaraiah ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ತಯಾರಿಸಿದ್ದಾರೆ. ಮತ್ತೆ ಈ KRS dam 1932ರಲ್ಲಿ ಮುಕ್ತಾಯಗೊಂಡು 10.34 ಮಿಲಿಯನ್ ಡಾಲರ್ಸ್ನಷ್ಟು ಹಣ ಖರ್ಚಾಯಿತು. ನಮ್ಮ ಇಂಡಿಯನ್ ರುಪಿನಲ್ಲಿ ಹೇಳಬೇಕಾದರೆ ಬರೋಬ್ಬರಿ 86 ಕೋಟಿ ಹಣ ಖರ್ಚಾಗಿದೆ. ಇವತ್ತಿನ ರೇಟಿಗೆ ಅವತ್ತು 1 ಕೋಟಿ 34 ಲಕ್ಷ ರೂಪಾಯಿ ಖರ್ಚಾಯಿತು. ಮತ್ತೆ ಈ ಡ್ಯಾಮನ್ನು ಕಟ್ಟುವುದಕ್ಕೆ ಬ್ರಿಟಿಷರು ಒಂದಿಷ್ಟು ಷರತ್ತುಗಳನ್ನು ಇಟ್ಟಿದ್ದರು. ಅದು ಏನೆಂದರೆ, ಈ ಡ್ಯಾಮನ್ನು ಕಟ್ಟಿದ ನಂತರ ವಿದ್ಯುತ್ತನ್ನು ತಯಾರಿಸಬೇಕು, KGFನಲ್ಲಿ ಚಿನ್ನವನ್ನು ತೆಗೆಯುವುದಕ್ಕೆ ವಿದ್ಯುತ್ ಬೇಕು ಮತ್ತು ಮದ್ರಾಸ್ ಕೊಯಮತ್ತೂರಿಗೆ ವಿದ್ಯುತ್ ಮತ್ತು ನೀರನ್ನು ಬಿಡಬೇಕು ಎಂದು ಷರತ್ತುಗಳನ್ನು ಹೇಳಿದ್ದರು. ಇದರಿಂದನೇ ಇವತ್ತು ವಿದ್ಯುತ್ ಉತ್ಪಾದನೆ ಮತ್ತು ಚಿನ್ನದ ಗಣಿಯನ್ನು ತೆರೆದಿರುವುದು. ಮತ್ತು ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಮೈಸೂರಿನ ಜನರಿಗೆ ಕೃಷಿ ಮಾಡುವುದಕ್ಕೆ ಈ ಅಣೆಕಟ್ಟನ್ನು ನಿರ್ಮಿಸಿದ್ದಾರೆ. ಮತ್ತು ಈ ಡ್ಯಾಮ್ನಿಂದ ಮೈಸೂರು, ಮಂಡ್ಯ, ಬೆಂಗಳೂರು ಇನ್ನು ಮುಂತಾದ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸಿಕೊಡುವಂತಹ ಶಕ್ತಿಯನ್ನು ಒಳಗೊಂಡಿದೆ. ಇಷ್ಟೇ ಅಲ್ಲದೆ ತಮಿಳುನಾಡಿಗೂ ಸಹ ಈ ಡ್ಯಾಮ್ನಿಂದಲೇ ನೀರು ಸರಬರಾಜು ಆಗುತ್ತದೆ. ನಿಮಗೆಲ್ಲ ಗೊತ್ತಿರಬಹುದು ತಮಿಳುನಾಡಿಗೂ ಮತ್ತು ಕರ್ನಾಟಕಕ್ಕೆ ಎಷ್ಟು ಬಾರಿ ಗಲಾಟೆ ಆಗಿದೆ ಅಂತ. ಮತ್ತೆ ಈ KRS dam ಬಳಿ ಬೃಂದಾವನ ಗಾರ್ಡನ್ ಅನ್ನು ತುಂಬಾ ಸುಂದರವಾಗಿ ಜನರನ್ನು ಆಕರ್ಷಣೆ ಮಾಡುವ ಹಾಗೆ ಕಟ್ಟಿದ್ದಾರೆ. ಈ ಗಾರ್ಡನ್ನಲ್ಲಿ ಇನ್ನೂ ಅನೇಕ ರೀತಿಯ ವಿಷಯಗಳು ಇರುವಂಥದ್ದು. ಮತ್ತೆ ಇದರಲ್ಲಿ ಇರುವಂತಹ ಕಾವೇರಿ ನದಿಯನ್ನು ದಕ್ಷಿಣ ಭಾರತದ ಗಂಗಾ ಎಂದು ಕರೆಯುತ್ತಾರೆ. ನೋಡಿ ವೀಕ್ಷಕರೇ, ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಸರ್ ಎಂ Vishweshwaraiah ಇಲ್ಲದಿದ್ದರೆ ಇವತ್ತು ಭಾರತದ ಅತ್ಯುತ್ತಮ ಅಣೆಕಟ್ಟು ಆಗಲು ಸಾಧ್ಯವಾಗುತ್ತಿರಲಿಲ್ಲ. ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಂಡತಿ ಬಂಗಾರ ಮತ್ತು ಬೆಳ್ಳಿಯನ್ನು ನೀಡದಿದ್ದರೆ ಇವತ್ತು ಕರ್ನಾಟಕದ ಮುಖ್ಯವಾದ ಮೈಸೂರು, ಮಂಡ್ಯ, ಬೆಂಗಳೂರು ಅಂತಹ ಜಿಲ್ಲೆಗಳಿಗೆ ಕುಡಿಯುವ ನೀರು ಇಲ್ಲದಂತಹ ಪರಿಸ್ಥಿತಿ ಬರುತ್ತಿತ್ತು. ಇದರಿಂದ ನಮ್ಮ ಕರ್ನಾಟಕ ರಾಜ್ಯ ಇಷ್ಟು ಮುಂದುವರಿಯಲು ಸಾಧ್ಯವಾಗುತ್ತಿರಲಿಲ್ಲ. ಏನೇ ಆಗಲಿ, ಕೃಷ್ಣರಾಜ ಒಡೆಯರ್ Vishweshwaraiah 10,000 ಕೆಲಸಗಾರರಿಂದ ಮತ್ತು ತಮ್ಮ ಜಾಗವನ್ನು ಬಿಟ್ಟುಕೊಟ್ಟ ಜನರಿಂದ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಈ KRS dam ತುಂಬಾ ಉಪಯುಕ್ತವಾಗಿದೆ. ಅದಕ್ಕೆ ದಯವಿಟ್ಟು ಈ KRS dam ಅನ್ನು ಒಂದು ಸಾರಿಯಾದರೂ ನೋಡಿಕೊಂಡು ಬನ್ನಿ ಎಂದು ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ನಮಸ್ಕಾರ.